Subscribe ಮಾಡಿ basictutorials4u YouTube Kannada channel. ಆನಂತರ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಐಕನ್ನ ಪ್ರೆಸ್ ಮಾಡಿ. ಮುಂದಿನ ಎಲ್ಲ ವೀಡಿಯೋಸು ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನಮ್ಮ ಈ basictutorials4u YouTube Kannada ಚಾನಲಲ್ಲಿ ಕನ್ನಡದಲ್ಲಿ ಸುಮಾರಷ್ಟು ಟ್ಯುಟೋರಿಯಲ್ಸ್ ಅವೈಲೇಬಲ್ ಇದೆ. ಎಕ್ಸೆಲ್ ಇರ್ಬೋದು, ವರ್ಡ್, ಪವರ್ ಪಾಯಿಂಟ್, HTML ಮತ್ತು 300ಗೂ ಎಬೌವ್ ಟೆಕ್ನಾಲಜಿ ರಿಲೇಟೆಡ್ ವೀಡಿಯೋಸ್ ಇದೆ. ಯಾರಿಗಾದ್ರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಹೋಗಿ ಆ ವೀಡಿಯೋಸ್ನ ವಿಸಿಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಮತ್ತೆ basictutorials4u YouTube Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನದ ವಿಡಿಯೋ jio ರಿಲೀಸ್ ಮಾಡಿರೋಂಥ ಹೊಸ ಆಫರ್ಸ್ ಬಗ್ಗೆ. ಜಿಯೋದಲ್ಲಿ ಯಾವಾಗಲೂ ಅಷ್ಟೇ ಹೊಸ ಹೊಸದಾದಂಥ ಪ್ಲ್ಯಾನ್ನ ರಿಲೀಸ್ ಮಾಡ್ತಾ ಇರ್ತಾರೆ. ಹಾಗೆ ನಾವು ನೋಡೋದಾದರೆ ಲಾಸ್ಟ್ 3 ಮಂತ್ಸಲ್ಲಿ ಕ್ಯಾಶ್ ಬ್ಯಾಕ್ ಆಫರ್ ಅಂತೆ, ಮತ್ತು 50 ರುಪೀಸ್ ಕಡಿಮೆ ಅಥವಾ 50% ಡೇಟಾ ಎಕ್ಸ್ಟ್ರಾ ಇರೋಂಥ ಆಫರ್ಸ್ನ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ. ಈಗ ಅದ್ರ ಜೊತೆಲಿ ನಮಗೆ ಆಡ್ ಆನ್ ಪ್ಯಾಕ್ಸ್ ರಿಲೀಸ್ ಮಾಡಿದ್ದಾರೆ. ಆಡ್ ಆನ್ ಪ್ಯಾಕ್ಸ್ ಏನಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ನೀವು 11 ರುಪೀಸ್ ಕೊಟ್ಟು ರೀಚಾರ್ಜ್ ಮಾಡಿಸಿದಾದರೆ ನಿಮಗೆ 400 MB 4G internet speed ಸಿಗುತ್ತೆ. ಅದು 400 MB ಆದ ನಂತರ 64 kbps drop ಆಗುತ್ತೆ. ಅದೇ ಥರ ನೀವು 21 ರುಪೀಸ್ ಕೊಟ್ಟು ರೀಚಾರ್ಜ್ ಮಾಡಿಸಿದ್ರೆ 1 GB ನಿಮಗೆ 4G data ಸಿಗುತ್ತೆ. ಆ ಒಂದು 1 GB ಖಾಲಿ ಆದ ನಂತರ ನಿಮಗೆ 64ಗೆ ಡ್ರಾಪ್ ಆಗುತ್ತೆ. ಸೇಮ್ 51 ರುಪೀಸ್ ಕೊಟ್ಟು ರೀಚಾರ್ಜ್ ಮಾಡಿಸಿದ್ರೆ 3 GB data ಸಿಗುತ್ತೆ. 101 ರುಪೀಸ್ ಕೊಟ್ಟು ನೀವು ರೀಚಾರ್ಜ್ ಮಾಡಿಸಿದ್ದಾದರೆ ನಿಮಗೆ 6 GB additional 4G data ಸಿಗುತ್ತೆ. 6 GB ಖಾಲಿ ಆದ ನಂತರ ನಿಮಗೆ 64 kbps ನಿಮಗೆ ಡ್ರಾಪ್ ಆಗುತ್ತೆ. ಬಟ್ ಇದು ಎಲ್ಲಿ ಕೆಲಸ ಮಾಡುತ್ತೆ, ಯಾವ ಥರ ನಮಗೆ ಇದು ಅಪ್ಲೈ ಆಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ನಾನೀಗ 149 ರುಪೀಸ್ ರೀಚಾರ್ಜ್ ಮಾಡಿದ್ದೀನಿ ಅಂದ್ಕೊಳ್ಳಿ, ನನಗೆ 42 GB internet ಸಿಗುತ್ತೆ. ಪರ್ ಡೇ 1.5 GB internet ಸಿಗ್ತಾ ಇರುತ್ತೆ 28 ಡೇಸು. ಸಪೋಸ್ ನಾನು ಇವತ್ತು ಒಂದೇ ದಿವಸ 1.5 GBನ ಯೂಸ್ ಮಾಡಿ ನನಗೆ ಅಡಿಷ್ನಲ್ ಡೇಟಾ ಬೇಕು ಅಂದಾಗ, ನಾನೀಗೇನಾದರೂ 21 ರುಪೀಸ್ ಕೊಟ್ಟು 1 GB data ಹಾಕಿದರೆ ಈ 1 GB data ನಿಮ್ಗೆ ಇಲ್ಲಿ 1.5 GB ಖಾಲಿ ಆದ ನಂತರ ಆಡ್ ಆಗ್ತಾ ಹೋಗುತ್ತೆ. ಸೊ ಈ ಥರ ಇದು 28 ಡೇಸ್ ನಿಮಗೆ ಅಪ್ಲಿಕೇಬಲ್ ಇರುತ್ತೆ. ನೀವು 28 ಡೇಸಲ್ಲಿ ಈ 1 GBನ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು, ಈ ಒಂದು ಪ್ಲ್ಯಾನ್ನ ಪರ್ ಡೇ ಲಿಮಿಟ್ ಕ್ರಾಸ್ ಆದ ನಂತರ. ಅದೇ ಥರ ನೀವು ಫಾರ್ ಎಕ್ಸಾಂಪಲ್ 400 ರುಪಿ 11 ರುಪೀಸ್ ಕೊಟ್ಟು 400 MB ನೀವು ರೀಚಾರ್ಜ್ ಮಾಡಿಸಿದ್ದೆ ಆದರೆ, ಇವತ್ತೇನಾದರೂ 1.5 GB ನಂದು ಖಾಲಿಯಾಗಿ ನಾನು 400 MB extra data ಬೇಕಂದರೆ ನಾನು ಜಸ್ಟ್ 11 ರುಪೀಸ್ ಕೊಟ್ಟರು ರೀಚಾರ್ಜ್ ಮಾಡಿಸಿದ್ರೆ 400 MB ಬರುತ್ತೆ. ಸೇಮ್ ಡೇ ನಾನು 400 MBನ ಸಹ ಒನ್ ಡೇಯಲ್ಲಿ ಯೂಸ್ ಮಾಡ್ಬೋದು ಅಥವಾ 28 ಡೇಸ್ ತನಕ ಸಹ ಅದನ್ನು ನಾನು ಯೂಸ್ ಮಾಡ್ಬೋದು. ಸೊ ಈ ಥರ ಒಂದು ಬೂಸ್ಟರ್ ಅಪ್ ಪ್ಲ್ಯಾನ್ಸು ಅಂದರೆ ಆಡ್ ಆನ್ ಪ್ಯಾಕ್ಸ್ನ ಜಿಯೋದಲ್ಲಿ ರಿಲೀಸ್ ಮಾಡಿದ್ದಾರೆ. ಸೊ ಇದರಿಂದ ನಿಮಗೆ ಎಕ್ಸ್ಟ್ರಾ ಡೇಟಾ ಬೇಕು ಅನ್ನೋರಿಗೆ, ಅಂದರೆ ರೆಗ್ಯುಲರ್ ಪ್ಲ್ಯಾನಲ್ಲಿ ನಮ್ಗೆ ಅಡಿಷ್ನಲ್ ಡೇಟಾ ಬೇಕು ಅನ್ನೋರು ಬೇರೆ ರೀಚಾರ್ಜ್ ಮಾಡಿಸೋ ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ನೀವು ಆಡ್ ಆನ್ ಪ್ಯಾಕ್ಸ್ನ ರಿಲೀಸ್ ಮಾಡಿಸಿದ್ರೆ ಸಾಕು, ನಿಮಗೆ ಇಂಟರ್ನೆಟ್ ಅಡಿಷ್ನಲಿ ಸಿಗ್ತಾ ಹೋಗುತ್ತೆ. ಸೊ ಯಾರಾದರೂ ತುಂಬಾ ಇಂಟರ್ನೆಟ್ ಯೂಸ್ ಮಾಡೋಂಥವ್ರಿಗೆ ಭಾಳನೇ ಯೂಸ್ಫುಲ್ ಆಗೋಂಥ ವಂಡರ್ಫುಲ್ ಆಫರ್ಸು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಇದನ್ನು ರೀಚಾರ್ಜ್ ಮಾಡಿಸ್ಬೇಕು ಅನ್ನೋರು jio.com recharge ಮಾಡಿಸ್ಬೋದು, ಅಥವಾ ನಿಮ್ಮ ಮೊಬೈಲಲ್ಲಿರೋಂಥ jio ಆ್ಯಪಿಂದ ಸಹ ರೀಚಾರ್ಜ್ ಮಾಡಿಸ್ಬೋದು, ಅಥವಾ ಯಾವುದಾದ್ರೂ ರೀಟೈಲರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಸಹ ರೀಚಾರ್ಜ್ ಮಾಡಿಸ್ಬೋದು. ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಎಷ್ಟು ಸಾಧ್ಯನಷ್ಟು ವಾಟ್ಸಪ್ಪಲ್ಲಿ, ಗೂಗಲ್ ಪ್ಲಸ್ಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.